ಹಲೋ, ಓ ಹೌದಾ, ಸೂಪರ್, thank you. ಯಾರ ಜೊತೆ ಮಾತಾಡ್ತಿದ್ದೀನಿ ಅನ್ಕೊಂಡ್ರಾ? ನಾನು ದಾಶರಥಿ ಚಿಟ್ ಫಂಡ್ಸ್ ಅವ್ರ ಜೊತೆ ಮಾತಾಡ್ತಿದ್ದೆ. ಏನಪ್ಪ ವಿಷಯ ಅಂತಂದರೆ, ನಾನು ದಾಶರಥಿ ಚಿಟ್ ಫಂಡ್ಸಲ್ಲಿ ಚೀಟಿ ಹಾಕಿದ್ದೆ. ಯಾವುದೇ ಪ್ರಾಪರ್ಟಿ ಭದ್ರತೆ ಇಲ್ಲದೆ, ಚೆಕ್ ಸೆಕ್ಯೂರಿಟಿ ಇಲ್ಲದೆ ಕೇವಲ 30 ನಿಮಿಷದಲ್ಲಿ ಚೀಟಿ ಹಣನ ಕೈ ಕೊಟ್ಟರು. ಎಷ್ಟು ಸುಲಭ ಅಲ್ವಾ? ನೀವು ದಾಶರಥಿ ಚಿಟ್ ಫಂಡ್ಸಲ್ಲಿ ಚೀಟಿ ಹಾಕಬೇಕಾ? ಹಾಗಾದರೆ ಇಂದೇ ಕರೆ ಮಾಡಿ ದಾಶರಥಿ ಚಿಟ್ ಫಂಡ್ಸ್ಗೆ.
Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಎಲ್ಲರಿಗೂ ಶುಭೋದಯ. ಮಾತೃದೇವೋಭವ. ಬನ್ನಿ ಇವತ್ತಿನ ಪಂಚಾಂಗ ಫಲ ನೋಡೋಣ. 26ನೇ ತಾರೀಕು November 2025 ಬುಧವಾರ, ಶ್ರೀ ವಿಶ್ವಾವಸುನಾಮ ಸಂವತ್ಸರೆ, ದಕ್ಷಿಣಾಯನೆ, ಹೇಮಂತ ಋತು, ಮಾರ್ಗಶಿರ ಮಾಸೆ, ಶುಕ್ಲ ಪಕ್ಷದ ಷಷ್ಠಿ ತಿಥಿ, ಶ್ರವಣ ನಕ್ಷತ್ರ, ವೃದ್ಧಿಯೋಗ, ಕೌಲವಕರಣ. ಇವತ್ತಿನ ಪಂಚಾಂಗ ಫಲ ಅತಿ ವಿಶೇಷವಾಗಿ ಇವತ್ತು ಸ್ಕಂದ ಷಷ್ಠಿ, ಸುಬ್ರಹ್ಮಣ್ಯ ಷಷ್ಠಿ. ಕುಜ ವಕ್ರನೂ ಬಿಟ್ಟಿದ್ದಾನೆ ಮಕ್ಕಳೇ. That's a beautiful thing. ಅದೊಂಥರ ನೆಮ್ಮದಿ ನೋಡಿ, ಎಷ್ಟು ಒಂದು ಚೆನ್ನಾಗಿ ಕುಳಿತಿದೆ ಅಂತ ಹೇಳ್ದ ಅಂದ್ರೆ, ಆ ಕುಜನ ಭಾವ ವಿಶೇಷವಾಗಿ ಸೂರ್ಯನ ಜೊತೆ ಕುಳಿತಿದ್ದಾನೆ. ಏನಕ್ಕೆ ಸುಬ್ರಹ್ಮಣ್ಯರ ಪೂಜೆ ಮಾಡಬೇಕು? ಜಾತಕದಲ್ಲಿ ಏನಕ್ಕೆ ಷಷ್ಠಿ ಪೂಜೆ ಮಾಡಬೇಕು, ಯಾಕೆ ಮಾಡಬೇಕು? ತುಂಬ ಜನಕ್ಕೆ ಇದು ಗೊತ್ತಿಲ್ಲ. ಎಲ್ಲರೂ ಮಾಡಬೇಕು ಮಕ್ಕಳು, ಗೊತ್ತೂ ಗೊತ್ತಿಲ್ಲದೆಯೋ ಧೈರ್ಯ, ವಿಪರೀತ ಧೈರ್ಯ ಒಳ್ಳೇದಲ್ಲ, ವಿಪರೀತ ಅಧೈರ್ಯ ಒಳ್ಳೇದಲ್ಲ, ವಿಪರೀತ ಧೈರ್ಯ ಒಳ್ಳೇದಲ್ಲ, ವಿಪರೀತ ಶಕ್ತಿ ಒಳ್ಳೇದಲ್ಲ, ವಿಪರೀತ ನಿಶಕ್ತಿಯೂ ಕೂಡ ಒಳ್ಳೆಯದಲ್ಲ. ಪ್ರತಿ ಸಣ್ಣದಕ್ಕೂ ಗಾಬರಿ, ಸಣ್ಣದಕ್ಕೂ ಗಾಬರಿ.
ಆ ಪುರುಷತ್ವ ಇಲ್ಲ. ಪುರುಷತ್ವ ಅಂದರೆ ಧೈರ್ಯ, ಎದುರಿಸುವುದು, ಜವಾಬ್ದಾರಿ ತೆಗೆದುಕೊಳ್ಳುವುದು. ಅಯ್ಯೋ ನನ್ನ ಕೈಯಲ್ಲಿ ಆಗಲ್ಲಪ್ಪ, ಅಯ್ಯೋ ಏನೋ ಒಂದನ್ನು, ಯಾರು ಏನಂದ್ರೂ ಭಯ ಪಡೋದು, ಯಾರು ಮುಂದ್ಗಡೆ ಮಾತಾಡೋಕ್ಕೂ ಭಯ ಇಲ್ಲ, ಏನಂದ್ರೆ ಯಾರು ಅನ್ನೋದೇ ಕೇರ್ ಮಾಡಲ್ಲ. ಪದೇ ಪದೇ ಆಕ್ಸಿಡೆಂಟ್ ಆಗೋದು, ಗರ್ಭಪಾತ ಆಗೋದು, ವಿವಾಹ ವಿಳಂಬ ಆಗೋದು, ವಿವಾಹ ವಿಚ್ಛೇದನ ಆಗೋದು, ಮೂರ್ಖ ಗಂಡ, ಮೂರ್ಖ ಪತ್ನಿ, ಮೂರ್ಖ ಮಕ್ಕಳು, ಆಮೇಲೆ ಮನೆಯಲ್ಲಿ ದೋಷ, ಗೃಹದಲ್ಲಿ ದೋಷ, ಏನೇ ಮಾಡಿದ್ರೂ ಸ್ವಂತ ಮನೆ ಕಟ್ಲಿಕ್ಕಾಗೋಲ್ಲ. ಕೆಲವರು ಬಂದು ಪಾಯ ಹಾಕಿ ಬಿಟ್ಬಿಟ್ಟಿರ್ತಾರೆ. ಎರಡೆರಡು ಮೂರು ಬಾರಿ ನಾನು ನೋಡಿದ್ದಾನೆ, ನಿಮಗೆಲ್ಲ ಮನೆ ಕಟ್ಟೋ ಹಾಗೆ ಅಂತ. ಗುರುಗಳೇ ಇಲ್ಲ ಇಲ್ಲ ಅಂದಮೇಲೆ ಇಲ್ಲ, ಸ್ವಂತ ಮನೆಯ ಯೋಗವಿರುವುದಿಲ್ಲ, ಬಾಡಿಗೆ ಮನೆಯೇ. ಇಲ್ಲ ಭೂಮಿಯ ತಗಾದೆಗಳು, ಒಡ ಹುಟ್ಟಿದವರೇ ಮೋಸ, ಒಡ ಹುಟ್ಟಿದವರು ನಿಮ್ಮನ್ನ ದುರುಪಯೋಗ, ಆಕ್ಸಿಡೆಂಟ್ಗಳು, ಇಂಜುರಿಗಳು, ಸರ್ಜರಿಗಳು, ಇವುಗಳೆಲ್ಲ ಕುಜನ ಪ್ರಭಾವದಲ್ಲಿ ನಿಂತಿರ್ತವೆ. ಅದಕ್ಕೆ ಅದೊಂದು ಈಶ್ವರ ತತ್ವ ಯಾವ ಗ್ರಹಗಳಿಗೂ ಇಲ್ಲ ಮಕ್ಕಳೇ. ಈಶ್ವರ ತತ್ವ ಅಂದ್ರೆ ನಾನ್ ಮಾಡೋದೇ, ಪೊಲೀಸ್ ಒಬ್ಬ ಇದ್ದಾನೆ ಅಲ್ಲಿ ಹಿಡ್ಕೊಳ್ಳೋಕೆ, ನನ್ನಿಷ್ಟು ರೋಡಲ್ಲಿ ಬರ್ತೀನಿ ಅಂದ್ರೆ ಹಾಕೊಂಡು ಬೆಂಡೆತ್ತು ಬರ್ತಾನೆ, ಹೌದಲ್ವಾ? ಪೊಲೀಸ್ಗೂ ಮೀರಿದಂತ ಒಂದು ನ್ಯಾಯಾಂಗ ವ್ಯವಸ್ಥೆ ಇದೆ, ಹೌದಲ್ವಾ? ಸೊ ತುಂಬಾ ಆತರ, ತುಂಬಾ ವೇಗ, ತುಂಬಾ ಕೋಪ, ತುಂಬಾ ಸಿಟ್ಟು, ಹೊಡೆದು ಬಿಡೋದು, ಬಡಿದು ಬಿಡೋದು, ನಾನೇ ಅನ್ನೋದು, ಇಲ್ಲ ನಾನೇ ಅನ್ನೋದಿದ್ರು ಕೂಡ ಹಿಂಗೆ ಕುತ್ಕೊಬಿಡೋದು. ಅಷ್ಟು ಶಕ್ತಿ ಕೊಟ್ಟಿದ್ದರು, ಅಷ್ಟು ಬಲ ಕೊಟ್ಟಿದ್ರು ಅದನ್ನ ತಗೊಳ್ಳೋ ಒಂದು ಛಾಯೆ ಇಲ್ಲ. ಅಲ್ಲಿ ನಿಂತು ಬಿಟ್ಟಿದ್ದೀರಿ ಅಂದ್ರೆ ಅದೊಂದು ಕುಜನ ದೋಷ, ಸರ್ಪದೋಷ, ಅಂಗಾರಕ ದೋಷ, ನರಸಿಂಹ ದೋಷ. ಆಗಲೇ ನೋಡ್ತೇವೆ ಆ ನರಸಿಂಹ ಹೇಗಿದ್ದಾನೆ ಜಾತಕದಲ್ಲಿ, ಕುಜ ಹೇಗಿದ್ದಾನೆ, ಅಂಗಾರಕ ಹೇಗಿದ್ದಾನೆ, ಅವನ ತಂದೆಯ ಪ್ರಭಾವ, ಅವನ ಮಿತ್ರರು, ಸೂರ್ಯ ಹೇಗಿದ್ದಾನೆ, ಚಂದ್ರ ಹೇಗಿದ್ದಾನೆ, ಗುರು ಹೇಗಿದ್ದಾನೆ, ಅವರುಗಳ ಬೇಸ್ ಮೇಲೆ ಕೆಲವೊಂದು ಪರಿಹಾರಗಳನ್ನು ಕೊಡ್ತಾರೆ. ಸೊ ಇವತ್ತು ಅಂತ ಒಂದು ವಿಶೇಷವಾದಂಥ ಸ್ಕಂದ ಷಷ್ಠಿ. ಹತ್ತಿರದಲ್ಲಿ ಯಾವುದೇ ಆಲಯ ಇದ್ದರೂ ಹೋಗಿ ಬನ್ನಿ, ದರ್ಶನ ಮಾಡಿ. ಅಯ್ಯೋ ಸಮಯ ಇಲ್ಲ ಗುರುಗಳು, ಪರವಾಗಿಲ್ಲ, ಮುಂದಿನ ಷಷ್ಠಿಗೆ ಮಾಡ್ಕೊಳ್ಳೋಣ, ಮುಂದಿನ ಷಷ್ಠಿಗೆ ಮಾಡ್ಕೊಳ್ಳೋಣ. ಚರ್ಮದ ಒಂದು ಕಾಯಿಲೆ ಆಗೋದು, ಸೆಕ್ಷುವಲ್ ಪ್ರಾಬ್ಲಮ್ಸ್ ಆಗೋದು, ನಿಶ್ಶಕ್ತಿ, ದೈಹಿಕವಾಗಿ ನಿಶ್ಶಕ್ತಿ, ಎಗ್ ಪ್ರಾಬ್ಲಮ್ ಆಗೋದು, PCOD problem ಆಗೋದು, PCOS problem ಆಗೋದು, ಥೈರಾಯ್ಡ್ ಪ್ರಾಬ್ಲಮ್ ಆಗೋದು, ದೇಹ ಜೊಂಡಾಗಿದೆ ಅನ್ನೋದು, ಇವುಗಳ ಕಾರಕತ್ವಕ್ಕೆ ಬರುತ್ತೆ. ಮೂಗಿನಲ್ಲಿ ರಕ್ತ ಬರೋದು, ವೈಧವ್ಯ ದೋಷ, ಗಂಡ ತೀರ್ಕೊಂಡಿರೋದು, ಇಲ್ಲ ಹೆಂಡತಿ ತೀರ್ಕೊಂಡಿರೋದು, ಇಲ್ಲ ಡೈವರ್ಸ್ ಆಗಿರೋದು, ಇಲ್ಲ ಅಕಾಲಿಕ ಮದುವೆ, ಬೇಗ ಮದುವೆ, 20-21ಕ್ಕೆ ಮದುವೆ, ಇಲ್ಲ 30 ಆದ್ರೂ ಮದುವೆ ಇಲ್ಲ, 35 ಆದ್ರೂ ಮದುವೆ ಇಲ್ಲ, ಅನುರೂಪನಾದಂಥ ಗಂಡನಲ್ಲ, ಪುಕ್ಕಲ ಗಂಡ, ದಡ್ಡ ಗಂಡ, ಪೆದ್ದ ಗಂಡ, ಏಳಿಗೆ ಇಲ್ಲದ ಗಂಡ. ಅಯ್ಯೋ ಬರೋದ್ ಬಂದ್ಲಪ್ಪ ನಮ್ಮ ಮನೆಗೆ, ಕಾಲಿಟ್ಲು ಹುಡುಗ ಹೋದ, ಆ ಜಾತಕದಲ್ಲೇ ಇರುತ್ತೆ. ಮೊನ್ನೆ ಕೂಡ ಒಂದು ಜಾತಕ, ಸೀದಾ ಹುಡುಗನ ಜೊತೆ ತಾಯಿ ಜೊತೆ ಹುಡುಗಿ ಬಂದಿದ್ದಾಳೆ, ನಿನ್ನ ಮದುವೆ ಮರಣ ಮೃದಂಗ, ಮದುವೆ ಆಗ್ಬೇಡ ಇನ್ನೂ ಒಂದ್ 3 ವರ್ಷ, ತಯ್ಯ ತಕ್ಕ ಅಂತ. ಮೊದಲು ಕಾಲ್ ಮೇಲೆ ಕಾಲ್ ನಿಂತ್ಕೋ, ಕೆಲಸ ಮಾಡ್ಕೋ, ಒಂದ್ ಪದವಿ ಮಾಡ್ಕೋ, ಆಮೇಲೆ ನೋಡೋಣ ಅಂದ್ರೆ ಹುಡುಗನ ಒತ್ತಡ, ಹಿಂಗೆ ಅಲ್ಲೂ ಇಲ್ಲ ಇಲ್ಲೂ ಇಲ್ಲ, ಏನೋ ಮಾಡಿಟ್ಕೋತೀಯ, ಏನು ಬೇಡ, ನಿನ್ ತಂದೆ ಹೇಗಿದ್ದಾರೆ ಅಂದಿತ್ತು. ಇಲ್ಲ ಅಪ್ಪಾಜಿ, over, thank you very much, tata, bye bye. ತಾಯಿಗೇ ಇಲ್ಲದ ಮಾಂಗಲ್ಯ, ತಾಯಿಗಿಲ್ಲದ ಕುಟುಂಬ ಸುಖ, ತಾಯಿಗಿಲ್ಲದ ಸಂಸಾರ ಸುಖ, ಅಕ್ಕನಿಗಿಲ್ಲದ್ದು, ಅಣ್ಣನಿಗಿಲ್ಲದ್ದು, ಇವುಗಳೆಲ್ಲ ಇರುತ್ತೆ ಮಕ್ಕಳೇ. ಅನುರೂಪನಾದಂಥ ವರ ಇಲ್ಲ ವಧು ಪಡೆಯಲಿಕ್ಕೂ ಯೋಗ ಪಡ್ಕೊಂಡು ಬಂದಿರಬೇಕು ಜಾತಕದಲ್ಲಿ. ಆಗ ಒಂದು ಎಳೆದಾಟ ಮಾಡಿಸ್ತೇವೆ, ಶುಕ್ರವಕ್ರ, ಕುಜವಕ್ರ, ಈ ಥರದ್ದು ಕೆಲವೊಂದು ಇರ್ತವೆ. ಅದಕ್ಕೆ ಆಗಾಗ ಹೇಳ್ತಿರ್ತೇನೆ, ಮದುವೆ ಆಗುವಾಗ, ಸಂಗಾತಿ ಆಯ್ಕೆ ಮಾಡುವಾಗ ಅಂಥದ್ದು ಏನಾಗ್ಬಿಡುತ್ತೆ, ದುಡುಕಬೇಡಿ, ಸ್ವಲ್ಪ ನಿಧಾನ ಮಾಡಿ. ಅಲ್ಲೊಂದು ನೋವೆ ಆಗ ಕೆಲವೊಂದು ಮಳೆ ಗ್ಯಾರಂಟಿ ಒಂದು ಕೊಡೆ, ಅದಕ್ಕೆ ಈ ಪರಿಹಾರ. ಇವತ್ತಂತ ಒಂದು ಷಷ್ಠಿ ಹೋಗಿ ಹತ್ತಿರದಲ್ಲಿ ಹುತ್ತ ಇದೆ, ಇಲ್ಲ ನಾಗರಕಲ್ಲಿದೆ, ಒಂದು ಪುಟ್ಟ ತನಿ ಹಾಕಿ, ಇಲ್ಲ ವಿಶೇಷವಾಗಿ ಸುಬ್ರಹ್ಮಣ್ಯರ ಆಲಯ ಇದೆ, ಹೋಗ್ಬಿಟ್ಟು ಒಂದು ಬೆಲ್ಲದ ದೀಪ, ಒಂದು ಬೊಗಸೆ ತೊಗರಿ ಕಾಳು ಕೊಡ್ತಕ್ಕಂಥದ್ದು ಮಾಡಿ, ಮನೇಲಿ ಒಂದು ಪುಟ್ಟದಾಗ ಆಯಿತು ಅಂದ್ರೆ ಅಂಗಾರಕ ದಿಗ್ಬಂಧ ಅಂತ ಹೇಳ್ತೇವೆ, ಸುಬ್ರಹ್ಮಣ್ಯ ದಿಗ್ಬಂಧ ಎಲ್ಲರೂ ಇಡ್ಬೇಕು ಮಕ್ಕಳು, ಎಲ್ಲರೂ ಇಡ್ಬೇಕು. ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ನಮಗೆ ಯಾವಾಗ ಧೈರ್ಯ ಮಾಡಬೇಕು ಗೊತ್ತಿಲ್ಲ, ಯಾವಾಗ ಅಧೈರ್ಯವಾಗಿರ್ಬೇಕು ಗೊತ್ತಿಲ್ಲ. ಗ್ರಹಗಳ ಪ್ರಚೋದನೆ ಏನಾಗ್ಬಿಡುತ್ತೆ, ಎಲ್ಲಿ ಸುಮ್ಮನಿರ್ಬೇಕು ಸುಮ್ಮನಿರಲ್ಲ ಅಂತ ನುಗ್ಗು ಬಿಡ್ತವೆ, ಧುಮುಕ್ ಬಿಡ್ತವೆ, ಆಮೇಲೆ ಅಯ್ಯಯ್ಯಪ್ಪ ಅಂತ ಬರುತ್ತೆ. ಆದಮೇಲೆ ಕೆಟ್ಟ ಮೇಲೆ ಬುದ್ಧಿ ಬಂತು, ಏನು ಪ್ರಯೋಜನ ಇಲ್ಲ. ಅದಕ್ಕೆ ಮದುವೆ ಆಗೋಕ್ ಮೊದಲು ಚೆಕ್ ಮಾಡಿಸಿ, ನನಗೆ ಒಳ್ಳೆ ಗಂಡ ಇಲ್ಲ ಒಳ್ಳೆ ಹೆಂಡತಿ ಇದೆಯಾ, ಸಂಸಾರ ಈಜಿಸ್ಕೊಂಡು ಹೋಗ್ತಾಳ, ಇಲ್ಲ ನನ್ನನ್ನು ಈಜ್ತಾಳ, ಕುಟುಂಬವನ್ನ ಈಜ್ತಾಳ, ಇವುಗಳ ಕಡೆ ಗಮನವಿರಬೇಕು. ಆ ವಿದ್ಯೆ ಇರ್ಬೋದು, ಕೆಲಸ ಇರ್ಬೋದು, ಮನೆ ಇರ್ಬೋದು. 30,000ದ ಮೇಲೆ ಇಲ್ಲ ಮ್ಯಾಕ್ಸಿಮಮ್ 3 ಲಕ್ಷದ ಮೇಲೆ ಬಿಸ್ನೆಸ್ಸು ವ್ಯವಹಾರ ಮಾಡ್ತಿದ್ದೀರಿ, ಏನೋ ಆ ಥರ ಆ ಥರ, ಓ ಅಲ್ಲುಂಟು ಕುಜನ ಆತುರತೆ ನಿಮ್ಮ ಜಾತಕದಲ್ಲಿದೆ. ಬೇಗ ಬೇಗ ಮಾಡ್ಬಿಡೋಣ, ಬೇಗ ಬೇಗ ಹೋಗ್ಬಿಡೋಣ. ನಿಮಗೂ ಆತುರದ ಬುದ್ಧಿ, ದುಡ್ಕೋದು ದುಮ್ಕೋದು, ಮಾಡ್ಬಿಡೋಣ, ಹೋಗ್ಬಿಡೋಣ, ನೋಡ್ಬಿಡೋಣ, ಆಗ್ಬಿಡ್ಬೇಕು. ಸೊ ಅಲ್ಲೊಂದು ಕುಜನ ಪ್ರಭಾವ ಜಾತಕದಲ್ಲಿರುತ್ತೆ. ಯಾರ ಮಾತು ಕೇಳಲ್ಲ, ಮಾತಿದ್ರೆ ಮನೆ ಬಿಟ್ಟು ಹೋಗ್ತೀನಿ, ಗಾಡಿ ಎತ್ಕೊಂಡು ಗುದ್ದಿಸ್ಕೊಂಡು ಮೂಗು ಮುಖ ಮಂಡಿ ಸೊಂಟ ಒಡ್ಕೊಂಡು ಬರ್ತಲೇ ಇದ್ದೀರಿ. ಅಟ್ಲೀಸ್ಟ್ 2 ಬಾರಿ ಪೆಟ್ಟು, ಇಲ್ಲ ಇಂಜುರಿ, ಇಲ್ಲ ಸರ್ಜರಿ ಆಗಿದೆ, ಅಲ್ಲೊಂದಿದೆ ಅಂತ ಅರ್ಥ. ಎಲ್ಲರೂ ಒಂದು ಅಂಗಾರಕ ದಿಗ್ಬಂಧ ಮನೇಲಿಡ್ಬೇಕು. ದೇವರ ಮನೆಯಲ್ಲಿ ಇಟ್ಟು, ಇಲ್ಲವೇ ಮನೆಯ ಅಗ್ನಿಮೂಲೆ, ಅತಿ ಮುಖ್ಯವಾಗಿ ಅಗ್ನಿಕಾರಕ ಆತ, ಶಕ್ತಿಕಾರಕ ಆತ. ನಮ್ಮ ಶಕ್ತಿ ಎಲ್ಲಿಂದ ಬರುತ್ತೆ? ಅನ್ನದಿಂದ ಬರುತ್ತೆ. ಆ ಅನ್ನ ಎಲ್ಲಿ ಮಾಡ್ತಾರೆ? ಮನೆಯ ಅಗ್ನಿಮೂಲೆಯಲ್ಲಿ ಮಾಡ್ತಾರೆ. ಕಿಚನ್ ಅಲ್ಲೇ ಇಡೋದು. 99.99% ಅಡಿಗೆ ಮನೆ ಅಗ್ನಿಮೂಲೆಯಲ್ಲೇ ಇಡೋದು. ಎಲ್ಲೋ 1 or 3%, 5% ವಿಶೇಷವಾಗಿ ವಾಯುವ್ಯ ಮೂಲೆಯಲ್ಲೂ ಒಂದು ಸ್ವಲ್ಪ ಚೇಂಜಸ್, ಆಲ್ಟ್ರೇಷನ್ ಇಟ್ಕೋತೇವೆ ಅಷ್ಟೆ. ಇನ್ನು ಅದನ್ನ ನೈಋತ್ಯ ಮೂಲೆ, ದೇವ ಮೂಲೆ, ಈಶಾನ್ಯ ಮೂಲೆಯಲ್ಲೆಲ್ಲ ಇಡ್ತಕ್ಕಂಥದ್ದು ಮಾಡೋದಿಲ್ಲ. ಅಲ್ಲಿ ಒಂದು ಕೆಂಪು ವಸ್ತ್ರ ಒಂದು ಮಣೆ ಮೇಲೆ ಹಾಕ್ಬಿಟ್ಟು ಒಂದು ಪಾತ್ರೆ ಇಟ್ಟು ಒಂದು 3 kg ಅಕ್ಕಿ, ಅದರಲ್ಲಿ ಒಂದು 900 ಗ್ರಾಮ್ ತೊಗರಿಬೇಳೆ, 900 ಗ್ರಾಮ್ ಬೆಲ್ಲ, 900 ಗ್ರಾಮ್ ತುಪ್ಪ, 900 ಗ್ರಾಮ್ ವಿಶೇಷವಾಗಿ ಎಳ್ಳು, ಬಿಳಿ ಎಳ್ಳೆ ಇಡಿ, 900 ಗ್ರಾಮ್ ಎಳ್ಳೆಣ್ಣೆ, 3 ತೆಂಗಿನಕಾಯಿ, 3 ಕೊಬ್ಬರಿ, ಅದರಲ್ಲಿ ಈ ಒಂದು ಅಂಗಾರಕ ದಿಗ್ಬಂಧ ಇಟ್ಟು ಒಂದು ಕೆಂಪು ವಸ್ತ್ರ ಈ ಥರದ್ದಾದ್ರೂ ಒಂದು ಹ್ಯಾಂಡ್ ಟವಲ್ ಆದ್ರೂ ಇಟ್ಟು ಕಂಪಲ್ಸರಿ ನಿತ್ಯ ಸ್ಕಂದ ಪೂಜೆ, ಅಲ್ಲೊಂದು ಬೆಲ್ಲದ ದೀಪ ಹಚ್ತಕ್ಕಂಥದ್ದು ಮಾಡಿ. ಸಂಧ್ಯಾಕಾಲವೋ ಬೆಳಿಗ್ಗೆ ಎಲ್ಲರ ಮನೇಲೂ ಇಡಬೇಕು ಮಕ್ಕಳೇ. ಅಂಗಾರಕ ದಿಗ್ಬಂಧ ಬಂದ, ಯಾಕಂದ್ರೆ ಅಲ್ಲೊಂದು ಮೆನ್ಸೆಸ್ಟ್ರಲ್ ಪ್ರಾಬ್ಲಮ್ ಆಗ್ತಿದೆ ಜಾತಕದಲ್ಲಿ, ಅಲ್ಲೊಂದು ಗಂಡನಿಗೆ ಬಲ ಇಲ್ಲ ಜಾತಕದಲ್ಲಿ, ಪದೇ ಪದೇ ಹೆಂಡತಿಗೆ uterus problem, urinary problems, PCOD problem, PCOS problem, ಅಲ್ಲೊಂದು ಪ್ರಾಬ್ಲಮ್ ಇದೆ ಅಂತ, ಸ್ಕಿನ್ ಪ್ರಾಬ್ಲಮ್, ಅಲರ್ಜಿಸ್ ಪ್ರಾಬ್ಲಮ್, ಭೂಮಿ ಕಟ್ಟಲು, ಮನೆ ಕಟ್ಟಲು, ಮದುವೆಯಾಗಲು, ಈ ಥರದ್ದು ಏನಾದರೂ ಈ ಕುಜ ಪ್ರಭಾವ ದಿಗ್ಬಂಧನವಾಗಿ ನಿಂತು ಬಿಟ್ಟಿರ್ತದೆ. ಸೊ ಅದಕ್ಕೆ ತಡೆ ಹಾಕಲು ಇದನ್ನ ಮಾಡತಕ್ಕಂಥದ್ದು ತಗೊಬಂದಿಟ್ಟು ನಿತ್ಯ ಒಂದು ಧೂಪ ದೀಪ. ಪ್ರತಿ ತಿಂಗಳು ಕೃತಿಕಾ ನಕ್ಷತ್ರ ಬರುತ್ತೆ, ಕಾರ್ತೀಕ ನಕ್ಷತ್ರ. ಕಾರ್ತೀಕ ಮಾಸ ಬಂದಾಗ ಕೃತಿಕಾ ನಕ್ಷತ್ರ, ಆಷಾಢ ಮಾಸ ಬಂದಾಗ ಆಶ್ಲೇಷ ನಕ್ಷತ್ರ.
ಉತ್ತರಾಷಾಢ ಪೂರ್ವಾಷಾಢ ನಕ್ಷತ್ರ, ಉತ್ತರಾಷಾಢ ನಕ್ಷತ್ರ ಇರುತ್ತೆ. ಇನ್ನು ವಿಶೇಷವಾಗಿ ವೈಶಾಖ ಮಾಸ ಬಂದಾಗ ವಿಶಾಖ ನಕ್ಷತ್ರ, ಚೈತ್ರ ಮಾಸ ಬಂದಾಗ ಚಿತ್ತಾ ನಕ್ಷತ್ರ, ಈ ರೀತಿಯೆಲ್ಲ ಹೇಳ್ತಕ್ಕಂಥದ್ದು ಹೇಳ್ತಾರೆ. ಸೊ ಕೃತಿಕಾ ನಕ್ಷತ್ರದ ದಿನ ಎಲ್ಲ ಪ್ಯಾಕ್ ಮಾಡಿಕೊಂಡು ಆ ಒಂದು ಅಕ್ಕಿ, ಬೆಲ್ಲ, ತೊಗರಿ ಬೇಳೆ, ತುಪ್ಪ, ಎಳ್ಳು, 3 ತೆಂಗಿನಕಾಯಿ, 3 ಕೊಬ್ಬರಿ, ಒಂದು ಕೆಂಪು ವಸ್ತ್ರ ಬ್ಯಾಗಲ್ಲಿ ಹಾಕ್ಕೊಂಡು ಫಲತಾಂಬೂಲ, ಹೂವು, ಹಣ್ಣು, ಎಲೆ, ಅಡಿಕೆ, ಅರಿಶಿನ, ಕುಂಕುಮ, ಆದರೆ ಒಂದು ಸ್ವಲ್ಪ ಗಂಧ, ಇದನ್ನು ತೆಗೆದು ಅದರಲ್ಲಿ ಹಾಕಿ ಸುಬ್ರಹ್ಮಣ್ಯರ ಆಲಯಕ್ಕೆ ಹೋಗಿ. ಇಲ್ಲ ನಮ್ಮೂರಲ್ಲಿ ಇಲ್ಲ ಗುರುಗಳೇ, ಹನುಮರು, ನರಸಿಂಹರಿದ್ರೆ ನರಸಿಂಹರಿಗೂ ಹೋಗ್ಬೋದು, ಹನುಮರು ಹೋಗಿ ಅಲ್ಲಿ ಪೂಜೆ ಮಾಡಿ ವೈದಿಕರಿಗೆ ಕೊಟ್ಟು ಬಿಡಿ. ಇಲ್ಲ ಯಾರಾದ್ರೂ ಬಡವ್ರಿಗೆ ಕೊಟ್ಟರು ಸರಿ, ಅವ್ರು ತಗೊಳ್ಳಿಲ್ಲ ಅಂದ್ರೆ ನಮಗ್ ಬೇಡಮ್ಮ, ಆಯ್ತು. ಕೃತಿಕಾ ನಕ್ಷತ್ರದ ದಿನ ಪ್ರತಿ ಕೃತಿಕ ಇದಾಗಬೇಕು. ಆರು ಪಡೆಯಪ್ಪ ಸುಬ್ರಹ್ಮಣ್ಯ, ಸುಮ್ಮನೆ ಅಲ್ಲ ಮಕ್ಕಳೇ. ಎಷ್ಟು ಶಾಪಗಳನ್ನೆಲ್ಲ ತಗೊಂಡು ಹುಟ್ಟಿದಂಥ ಮನುಷ್ಯ ಪುಣ್ಯಾತ್ಮ. ಜ್ಞಾನ ಫಲಕಾರಕ ಜಾತಕ. ನಾವೇನಾದ್ರೂ ಜ್ಯೋತಿಷ್ಯ ಹೇಳ್ತೇವೆ, ಅದು ಫಲಶ್ರುತಿ ಆಗುತ್ತೆ ಅನ್ನುವುದಕ್ಕೆ ಪರಿಪೂರ್ಣ ಜ್ಯೋತಿಷ್ಯಕಾರಕ ಸುಬ್ರಹ್ಮಣ್ಯರೇ. ಸುಬ್ರಹ್ಮಣ್ಯರೇ. ನೀವು ನೋಡಿ ಸುಬ್ರಹ್ಮಣ್ಯ, ನೀವು ಯಾರ್ಯಾರು ಜ್ಯೋತಿಷ್ಯ ತುಂಬಾ ಉಪಾಸನೆ ಮಾಡ್ತಿರ್ತಾರೆ, ಆ ಸರ್ಪದೇವರಿಗೆ ಶರಣಾಗತಿಯಾಗಿರ್ತಾರೆ. ತಂದೆಯಿಂದ ಜ್ಯೋತಿಷ್ಯ ಶಾಸ್ತ್ರವನ್ನ ಪಡೆದವನು ಇವತ್ತು ಲೋಕದಲ್ಲಿ ಜ್ಯೋತಿಷ್ಯ ನಿಂತಿದೆ. ಆ ಒಂದು ತ್ರಿಕಾಲ ಜ್ಞಾನತ್ವ ಹಿಂದೆ ನಡೆದಿದ್ದು ಮುಂದೆ ನಡೆಯುವುದು, ಇದನ್ನ ಹೇಳುವ ಶಕ್ತಿ ಸುಬ್ರಹ್ಮಣ್ಯರ ಆರಾಧನೆಯಿಂದ ಬಿಟ್ರೆ ಇನ್ನು ಯಾರಿಂದಲೂ ಬರಲು ಸಾಧ್ಯವಿಲ್ಲ. ಅಂಥದೊಂದು ತಾಕತ್ತು. ಮುಂದಿನದ್ದು ತಿಳ್ಕೋಬೇಕು, ಮುಂದಿನದ್ದು ಏನಾಗುತ್ತೋ ಆ ವಿಘ್ನ, ಒದ್ದಾಟ, ಎಳೆದಾಟ, ಅಂಗಚ್ಛೇದ, ವಿವಾಹ ವಿಚ್ಛೇದ, ದೇಹಚ್ಛೇದ, ಗೃಹಚ್ಛೇದ, ಪಿಂಡಚ್ಛೇದ, ಕಳತ್ರಚ್ಛೇದ, ಮದುವೆಚ್ಛೇದ, ಮಾಂಗಲ್ಯಚ್ಛೇದ, ಇವೆಲ್ಲ ವಾಹನಚ್ಛೇದ, ಪುರುಷತ್ವ ಛೇದ, ಇದೆಲ್ಲ ಆಗ್ತಿದೆ ನಮ್ಮ ಜಾತಕದಲ್ಲಿ. ಎಲ್ಲರ ಮನೇಲಿ ಈ ಥರದ್ದೊಂದಿರುತ್ತೆ. ಅದಕ್ಕೆ ಈ ಅಂಗಾರಕ ದಿಗ್ಬಂಧ ಪೂಜೆ ಮಾಡ್ಕೊಳ್ಳಿ. ಈ ಸುಬ್ರಹ್ಮಣ್ಯರ ಈ ಒಂದು ಷಷ್ಠಿ ಆಯ್ತು ಅಂದ್ರೆ ಹತ್ತಿರದಲ್ಲಿ ನಮ್ಮ ಘಾಟಿ ಸುಬ್ರಹ್ಮಣ್ಯ ಇದೆ ಮಕ್ಕಳೇ. ಬೆಂಗಳೂರಿಂದ ಚಿಕ್ಕಬಳ್ಳಾಪುರ ಹತ್ರ, ದೊಡ್ಡಬಳ್ಳಾಪುರ ಚಿಕ್ಕಬಳ್ಳಾಪುರ ಮಧ್ಯದಲ್ಲಿದೆ.
ಹಾಗೆ ಅರಕಲಗೂಡು ನನ್ನ ರಾಮನಾಥೇಶ್ವರ ಕ್ಷೇತ್ರವಿದೆ, ನನ್ನ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರವಿದೆ, ಕಾಳಹಸ್ತಿ ಕ್ಷೇತ್ರವಿದೆ, ತುಂಬ ಸರ್ಪಕ್ಷೇತ್ರಗಳಿದ್ದಾವೆ, ನಾಗಬನಗಳಿದ್ದಾವೆ. ಮಾಡ್ಕೊಳ್ಳಿ ಮಕ್ಕಳ. ನಮ್ಮಲ್ಲಿ ವಿಪರೀತ ಬಲ ಒಳ್ಳೇದಲ್ಲ, ವಿಪರೀತ ನಿರ್ಬಲತ್ವವೂ ಒಳ್ಳೇದಲ್ಲ, ವಿಪರೀತ ಕಾಮವೂ ಒಳ್ಳೇದಲ್ಲ, ವಿಪರೀತ ನಿರ್ಕಾಮವು ನಿರ್ವಿಕಾಮವೂ ಕೂಡ ಒಳ್ಳೇದಲ್ಲ. ಮನುಷ್ಯ ಆಸೆ ಇಲ್ಲದೆ ಇದ್ರೆ ಹೆಂಗೆ ಮನೆ ಬೆಳಗೋದು? ಅವ್ನ ಮದುವೆ ಮೇಲೆ ಆಸೆ ಇಲ್ಲ, ಕುಟುಂಬದ ಮೇಲೆ ಆಸೆ ಇಲ್ಲ, ತಾನೂ ಚೆನ್ನಾಗಿಲ್ಲ, ಅವಾಗ ತನ್ನವ್ರನ್ನೂ ಚೆನ್ನಾಗಿಡೋಲ್ಲ. ಯಾವಾಗ ಒಂದು ಗೃಹಸ್ಥ ಆಗ್ಬೇಕು, ಕುಟುಂಬ ಶುದ್ಧ ಕಾಮ, ಶುದ್ಧ ಸಂಪಾದನೆ ಅಂತ ಅರ್ಥ. ಶುದ್ಧ ಕುಟುಂಬ, ಧರ್ಮಬದ್ಧ ಜೀವನ, ಧರ್ಮಬದ್ಧ ಒಂದು ಮದುವೆ ಬದುಕು ಅನ್ನತಕ್ಕಂಥದ್ದಕ್ಕೆ ವಿಶೇಷ. ಸೊ ಅಂಥದ್ದು ವಿಶೇಷವಾಗಿ ಇವತ್ತು ನೋಡಿ, ಸುಬ್ರಹ್ಮಣ್ಯರ ಈ ಒಂದು ಷಷ್ಠಿಯ ದಿನದಂದು ಕೆಲವು ನಿಯಮಗಳನ್ನ ಪಾಲನೆ ಮಾಡಬೇಕಾಗುತ್ತೆ. ನಿಮಗಾಯಿತು ಅಂದ್ರೆ ಇದನ್ನ ಮಾಡಿ. ಇನ್ನೊಂದು ನಡೆದಿದೆ ಇವತ್ತೊಂದು ವಿಚಿತ್ರ, ಅದೇನು ಅನ್ನೋದನ್ನ ಕೂಡ ಹೇಳ್ತಾನೆ. ತಿರುವೋಣಂ ನಕ್ಷತ್ರ, ಮಹಾನ್ ದೇವಿಯ ನಕ್ಷತ್ರ, ಲಕ್ಷ್ಮಿಯ ನಕ್ಷತ್ರ ದಿನ ಒಂದು ವಿಶೇಷ ನಡೆದಿದೆ. ಇದೇನು ಎತ್ತ ಅನ್ನೋದನ್ನ ಒಂದು ಪುಟ್ಟ ವಿರಾಮ ತಗೊಂಡು ವಾಪಸ್ ಬಂದು ತಿಳಿಸ್ತಾನೆ. ಮಾತೃದೇವೋ ಭವ. Namaami Shankara. ನನ್ನ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ, ಪ್ರತಿಯೊಬ್ಬರ ಜೀವನದಲ್ಲೊಂದು ಕೆಲವೊಂದು ಪ್ರಶ್ನೆಗಳಿರುತ್ತೆ, ಉತ್ತರವಿಲ್ಲದ ಪ್ರಶ್ನೆಗಳಿಲ್ಲ. ಅಂಥದ್ದೊಂದು ಸಮಸ್ಯೆ ಇದೆಯಾ? ಜ್ಯೋತಿಷ್ಯ ಮುಖೇನ ಹಾಗೂ ಆಧ್ಯಾತ್ಮಿಕ ಮುಖೇನ ನಿಮ್ಮ ಪ್ರಶ್ನೆಗಳಿಗೊಂದು ಪುಟ್ಟ ಸಮಾಧಾನ. ಈ ಕೂಡಲೇ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ, ಇಲ್ಲವೇ ವಾಟ್ಸಪ್ ಮಾಡಿ, ಹಾಗೂ ನಮ್ಮ Namaami Shankara ಯೂಟ್ಯೂಬ್ ಚಾನೆಲ್ ಮುಖಾಂತರವೂ ಕೂಡ ಸರಳ ಪರಿಹಾರವನ್ನು ತಾವು ವೀಕ್ಷಿಸಿ ಹಾಗೂ ಪಡೆಯಬಹುದು. Namaami Shankara. Namaami Shankara. ಸ್ಕಂದ ಷಷ್ಠಿ, ಇಂತಹ ಷಷ್ಠಿ ದಿನ ಬಂದಾಗ ನಿಯಮಕ್ಕೆ ನಿಂತ್ಕೊಳ್ಳಿ. ಮನೆಯಲ್ಲಿ ಆದಷ್ಟು ತಪ್ಪದೆ ನಾನು ಹೇಳಿದಂತಹ ಪೂಜೆ, ಬೆಲ್ಲ ಇದೆಲ್ಲ ಇಟ್ಟು ಪ್ರತಿ ಕೃತಿಕಾ ನಕ್ಷತ್ರ ನಿತ್ಯ ಧೂಪ ದೀಪ ಕೃತಿಕಾ ಬಂದಾಗ ತಗೊಂಡೋಗ್ಕೊಡಿ. ಹಾಗೆ ಷಷ್ಠಿ ದಿನ ಮನೇಲಿ ಒಗ್ಗರಣೆ ಅಡಿಗೆ ಮಾಡಿ ತಿನ್ಬೇಡಿ, ಮಾಡಬೇಡಿ, ಹೊರಗಡೆಯೂ ತಿನ್ಬೇಡಿ. ಅವತ್ತಾದಷ್ಟು ಮಡೆ ಇರಿ. ಮನಸ್ಸಿನ ಮಡೆ, ದೇಹದ ಮಡೆಗಿಂತ ಮನಸ್ಸಿನ ಮಡೆ. ಭಗವಂತ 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 ನಿಮ್ಮೆಷ್ಟು ದೇವರ ಪೂಜೆಯನ್ನು ಮನಸ್ಸಿನಲ್ಲಿ ಮಾಡ್ಕೊಳ್ಳಿ. ಮನೆಯಲ್ಲಿ ಸ್ವಲ್ಪ ಒಗ್ಗರಣೆ ಅಡಿಗೆ ಬೇಡ ಅಂದಿದ್ದೆ ಹಾಲನ್ನ, ಮೊಸರನ್ನ, ತುಪ್ಪದನ್ನ, ಮಜ್ಜಿಗೆಯನ್ನ, ಫಲಾರ, ಹಣ್ಣು, ಹಂಪಲು, ಜ್ಯೂಸು, ಹಾಲು ಈ ಥರದ್ದು ಮಜ್ಜಿಗೆಯಿಂದ ಸೇವಿಸ್ತಕ್ಕಂಥದ್ದು. ಒಂದಷ್ಟು ಚಟ್ನಿ ರುಬ್ಕೊಂಡು ಅನ್ನ ಮಾಡಿ ತಿನ್ಕೋಬೋದು, ಒಂದಷ್ಟು ಚಟ್ನಿ ರುಬ್ಕೊಂಡು ಮುದ್ದೆ ಮಾಡಿ ರೊಟ್ಟಿ ಚಪಾತಿಗೆ ಎಣ್ಣೆ ಹಾಕ್ಬೇಕು, ಇಲ್ಲ ಹಾಕೋ ಹಾಗಿಲ್ಲ. ನೆಲದ ಮೇಲೆ ಚಾಪೆ ಮೇಲೆ ಮಲಗಿ, ಹೊರಗಡೆ ತಿನ್ನಬಾರ್ದು, ಹೊರಗಡೆ ಫಂಕ್ಷನ್ಗೆ ಹೋಗ್ಬಾರ್ದು, ಬಾಳೆ ಎಲೆಯಲ್ಲಿ ತಿನ್ನಿ. ಆಯ್ತು ಅಂದ್ರೆ ಅವತ್ತೇನಾದ್ರೂ ಈ ಥರ ಸರ್ಪಕ್ಷೇತ್ರಗಳಿಗೆ ಹೋದಾಗ ಏನಾದ್ರೂ ಮೃತ್ತಿಕಾ ಪ್ರಸಾದ ತಂದಿದ್ರೆ ಹಣೆಯಲ್ಲಿ ಆ ಹಾಲಿನಲ್ಲಿ ಒಂದೆರಡು ಡ್ರಾಪ್ ಹಾಕಿ ಹಣೆಗೆ ತಿಲಕ ಹಚ್ಕೊಳ್ಳಿ. ನೋಡಿ ವಿಸ್ಮಯಗಳು ನಡೀತಕ್ಕಂಥ.
ವಿಸ್ಮಯ ಮಾಡಿ ಮಕ್ಕಳೇ. ಷಷ್ಠಿ ಪೂಜೆ ಮಾಡಿದವರನ್ನ ಸುಬ್ರಹ್ಮಣ್ಯ ಕೈ ಬಿಟ್ಟಿದ್ದು, ಅದರಲ್ಲೂ ಈ ಚರ್ಮದ ಸಮಸ್ಯೆಗಳು, ಗೊತ್ತೋ ಗೊತ್ತಿಲ್ಲದೆಯೋ ನಾವು ಎಲ್ಲೋ ಏನೋ ತಿಂದ್ಬಿಟ್ಟಿರ್ತೇವೆ, ಗೊತ್ತಿಲ್ಲ, ಯಾರೋ ಏನೋ ಕೆಲವೊಂದು ದೇಹದಲ್ಲಿ ನ್ಯೂನತೆಗಳು, ಯಾವ ಡಾಕ್ಟರ್ ಹತ್ರ ಹೋದ್ರೂ ಕೂಡ ಆಗ್ತಿಲ್ಲ, ಏನೋ ಪ್ಯಾಚಸ್ ಬರ್ತಿದೆ, ಇನ್ನೊಂದು ಬರ್ತಿದೆ. ಸರ್ಪದೋಷ ಇರೋರ ಮೈಯಲ್ಲಿ ಏನಾದ್ರೂ ಒಂದಿರುತ್ತೆ, ಇದೆ, ಇರುತ್ತೆ, ಇದೆ, ನನ್ಗೂ ಇದೆ. ಹಾಗಾಗಿ ಬರ್ತಿರುತ್ತೋ ಹೋಗ್ತಿರುತ್ತೆ, ತಲೆ ಕೆಡ್ಸ್ಕೊಳ್ಳಲ್ಲ ನಾನು. ಎಷ್ಟಾದ್ರೂ ಸರ್ಪ ನಕ್ಷತ್ರದಲ್ಲೇ ಹುಟ್ಟಿರೋದಲ್ವಾ, ಆ ರಾಹು ನಕ್ಷತ್ರದಲ್ಲೇ. ಸೊ ಅದರಿಂದ ಹೇಳ್ತಿದ್ದಾನೆ, ಇಷ್ಟನ್ನು ಮಾಡ್ಕೊಳ್ಳಿ. ಹಾಗೆಯೇ ಇಂದಿನಿಂದ ಶನಿ ವಕ್ರತ್ಯಾಗ, ಆ ಪರಮಾತ್ಮ 26ನೇ ತಾರೀಕು ಡಿಸೆಂಬರ್ 4ನೇ ತಾರೀಕು ಸಂಜೆಗೆ ಗುರು ಕಟಕದಿಂದ ಹಿಂದಕ್ಕೆ ಹೋಗ್ತಾನೆ. ಸೊ ಶನಿ ವಕ್ರತ್ಯಾಗ ಅಂದ್ರೆ ಕರ್ಮ ಫಲದಾತ ವಕ್ರವನ್ನ ಬಿಟ್ಟಿದ್ದಾನೆ, ಪರಿಪೂರ್ಣ ಗುರುಸಾರದಲ್ಲಿ ಕುಳಿತಿದ್ದಾನೆ. It's a nice combination ಅಂತ ಹೇಳ್ತಾ ಬನ್ನಿ ಇವತ್ತಿನ ಈ ತಿರುವೋಣಂ ಶ್ರೀ ಲಕ್ಷ್ಮಿಯ ಶ್ರೀನಿವಾಸರ ಈ ಒಂದು ನಕ್ಷತ್ರದ ದಿನ ಯಾರ್ಯಾರಿಗೆ ಹೇಗಿದೆ ನೋಡೋಣ. ಮೇಷರಾಶಿ, ಸುಖಕಾರಕ ಸುಖದಲ್ಲಿದ್ದು ಗುರುದೃಷ್ಟಿ ಇರೋದ್ರಿಂದ ಗುರುಚಂದ್ರ ಯೋಗ ಚೆನ್ನಾಗಿದೆ. Doctors, teachers, preachers, advisers, consultants beautifully journey ಆಗತಕ್ಕಂಥ ಒಂದು ದಿನವಾಗಿರುತ್ತೆ. ಧರ್ಮಬದ್ಧ ಕೆಲಸ, ಧರ್ಮಬದ್ಧ ನಿಯಮ, ಧರ್ಮಬದ್ಧ ಜೀವನಕ್ಕೆ ಎಲ್ಲಿದ್ದರೂ ಗೆಲುವೆ. ವೃಷಭ ರಾಶಿ, ಭಾಗ್ಯೋದಯ, ವೃತ್ತಿಪರವಾಗಿ ಭಾಗ್ಯದಲ್ಲಿ ಚಂದ್ರ ಇದ್ದು ಆ ಭಾಗ್ಯಾಧಿಪತಿ ವಿಶೇಷವಾಗಿ ಧರ್ಮಾಧಿಪತಿ ಲಾಭದಲ್ಲಿದ್ದಾನೆ. ಒಳ್ಳೆ ಪ್ರೊಫೆಸರ್ ಆಗಿದ್ದೀರಾ, ಕನ್ಸಲ್ಟೆಂಟ್ಸ್ ಆಗಿದ್ದೀರಾ, ಮೆಡಿಕಲ್ ಲೈನಲ್ಲಿದ್ದೀರಾ, ಟೀಚಿಂಗ್ ಲೈನಲ್ಲಿದ್ದೀರಾ, ಜಡ್ಜ್ ಲೈನಲ್ಲಿದ್ದೀರಾ, ಎಜುಕೇಶನ್ ಲೈನಲ್ಲಿದ್ದೀರಾ, ಅದ್ಭುತವಾದ ಪ್ರಗತಿ. ಮಿಥುನ ರಾಶಿಗೆ ವಿಶೇಷವಾಗಿ ಒಂದು ಸ್ವಲ್ಪ ಚಂದ್ರಾಷ್ಟಮ ಇರೋದ್ರಿಂದ, ಒಂಟಿ ಗುರು ಬೇರೆ ಇರೋದ್ರಿಂದ ವೃತ್ತಿಯಲ್ಲಿ ಒಂದು ಸ್ವಲ್ಪ ಒತ್ತಡ, ಇಲ್ಲ ಕುಟುಂಬದಲ್ಲಿ ಒಂದೊಂದು ಚೂರು ಒತ್ತಡ ಆಗುತ್ತೆ, ಕುಟುಂಬದಲ್ಲಿ ಒತ್ತಡ. ಬಟ್ ಶನಿ ವಕ್ರ ಬಿಟ್ಟಿದ್ದಾನೆ, don't worry. So is aspecting ನಿಮ್ಮ ಒಂದು ಸಪ್ತಮವನ್ನ ಕೇಂದ್ರ ಸ್ಥಾನದಲ್ಲಿ ಪ್ರಬಲವಾಗಿದ್ದಾನೆ. ನಿಮ್ಮ ಕುಟುಂಬ ಸ್ಥಾನವನ್ನು ನೋಡ್ತಿರೋದನ್ನ ಬರುವಂತ ತೊಂದರೆ ಒತ್ತಡಗಳಿಂದ ಹೊರಗಡೆ ಬರ್ತೀರಿ, ಯೋಚಿಸಬೇಡಿ. ಇವತ್ತು ಷಷ್ಠಿ ಪೂಜೆ ನೀವು ಮುಖ್ಯವಾಗಿ ಮಾಡ್ಕೊಳ್ಳಿ. ಕರ್ಕಾಟಕ ರಾಶಿ, ಗುರುಚಂದ್ರ ಯೋಗ. ಕೆಲಸ ಕಾರ್ಯ ವ್ಯವಸ್ಥೆ ಆನಂದವಾಗಿ ನಡೆಯತಕ್ಕಂಥ ಒಂದು ಅದ್ಭುತವಾದಂಥ ಒಂದು ದಿನವಾಗಿರುತ್ತೆ. ಚೆನ್ನಾಗಿದೆ, ಬ್ಯೂಟಿಫುಲ್. ರಸಗೊಬ್ಬರ, ಕೃಷಿಗಾರಿಕೆ, ಹೈನುಗಾರಿಕೆ, ತೋಟಗಾರಿಕೆ, ಹೂವು, ಹಣ್ಣು, ಇಂತಹ ಒಂದು ವೃತ್ತಿ ಉದ್ಯೋಗ, ಸಿಹಿ ಪದಾರ್ಥಗಳ ತಯಾರಿಸುವಿಕೆ, ಮಾತಿಗೆ ಸಂಬಂಧಿತ ವೃತ್ತಿ ವಿಶೇಷ ಅನುಕೂಲವನ್ನು ಪಡೆಯತಕ್ಕಂಥ ಒಂದು ದಿನವಾಗಿರುತ್ತದೆ. ಸಿಂಹರಾಶಿ. ವ್ಯಯಾಧಿಪತಿ ಷಷ್ಠದಲ್ಲಿದ್ದು ಷಷ್ಠಾಧಿಪತಿ ಅಷ್ಟಮದಲ್ಲಿರೋದ್ರಿಂದ ಸ್ವಲ್ಪ ವೃತ್ತಿ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಿದ್ದೀರಿ ಅಂದ್ರೆ ಇನ್ನಷ್ಟು ಸ್ವಲ್ಪ ಒತ್ತಡ. ಆದರೂ ಗುರುದೃಷ್ಟಿ ಇರೋದ್ರಿಂದ ಎಂಥ ಒತ್ತಡ ಇದ್ರೂ ನಿಭಾಯಿಸ್ಕೊಂಡು ಹೋಗತಕ್ಕಂಥ ದಿನ. ಹಿರಿಯರ ಆರೋಗ್ಯ ನೋಡ್ಕೊಳ್ಳಿ. ಆಕಸ್ಮಿಕ ದೈವ ದರ್ಶನ, ಆಕಸ್ಮಿಕ ಗುರುದರ್ಶನ, ಪುಣ್ಯಕ್ಷೇತ್ರ ದರ್ಶನ, ಪ್ರಸಾದ ಸೇವನ ಪಡೆಯತಕ್ಕಂಥ ಒಂದು ದಿನ. ಇನ್ನು ಕನ್ಯಾ ರಾಶಿ. ಚಂದ್ರ ವಿಶೇಷವಾಗಿ ಲಾಭಾಧಿಪತಿ ಪಂಚಮದಲ್ಲಿದ್ದಾನೆ, ಅದು ಶ್ರವಣ ನಕ್ಷತ್ರದಲ್ಲೇ ಇದ್ದಾನೆ, ತನ್ನ ಸ್ವಂತ ನಕ್ಷತ್ರದಲ್ಲಿದ್ದಾನೆ, ಶ್ರೀನಿವಾಸ ಪ್ರಭಾವದಲ್ಲಿದ್ದಾನೆ. ಚೆನ್ನಾಗಿದೆ. ಪೂಜೆ, ಪುನಸ್ಕಾರ, ಹೋಮ, ಹವನ, ಯಜ್ಞ, ಯಾಗ, ಆಕಸ್ಮಿಕ ಪುಣ್ಯಕ್ಷೇತ್ರ ದರ್ಶನಕ್ಕೆ ಹೋಗಿ ಬರ್ತಕ್ಕಂಥ ಯೋಗ, ಪ್ರಸಾದ ನಿಮ್ಮನ್ನು ಹುಡ್ಕೊಂಡು ಬರ್ತಕ್ಕಂಥದ್ದು, ವೃತ್ತಿಯಲ್ಲಿ ಒಂದು ಒಳ್ಳೆ ಹೆಸರು ಪಡೆಯತಕ್ಕಂಥ ಒಂದು ದಿನ. ತುಲಾರಾಶಿ. ದಶಮೇ ಸುಖಸ್ಥಾನಂ, ಚೆನ್ನಾಗಿದೆ. ತಾಯಿಯ ಸಹಕಾರ. ವೃತ್ತಿಯಲ್ಲಿ ಏನಾದರೂ ಬದಲಾವಣೆ ಮಾಡ್ಕೋಬೇಕು, ವ್ಯವಹಾರದಲ್ಲಿ ಏನಾದರೂ ಬದಲಾವಣೆ ಮಾಡ್ಕೋಬೇಕು, ಉದ್ಯೋಗದಲ್ಲಿ ಏನಾದರೂ ಬದಲಾವಣೆ ಮಾಡ್ಕೋಬೇಕು, ಆಮದು ರಫ್ತು, medicines, chemicals, pharmacy, medical line, paramedical line, ಇಂಥವುಗಳಲ್ಲಿ ಉದ್ಯೋಗ ಕೆಲಸ ಕಾರ್ಯ ತೊಡಗಿಸ್ಕೊಂಡಿದ್ದೀರಿ. ವಿಶೇಷ ಅಭಿವೃದ್ಧಿಯನ್ನು ಪಡೆಯತಕ್ಕಂಥ ಒಂದು ದಿನ. ವೃಶ್ಚಿಕ ರಾಶಿ. ಭಾಗ್ಯಾಧಿಪತಿ ಮೂರನೇ ಮನೆಯಲ್ಲಿ, ಸ್ವತಃ ನಕ್ಷತ್ರ. ಹೈನುಗಾರಿಕೆ, ತೋಟಗಾರಿಕೆ, ನರ್ಸರಿ, ಟ್ರಾವೆಲ್ಸು, ಕಲೆ, ಆನಂದ, ರಾಜಕೀಯ ಇಂಥವುಗಳಲ್ಲಿ ವೃತ್ತಿ ಉದ್ಯೋಗ ತೊಡಗಿಸ್ಕೊಂಡಿರೋರಿಗೆ ವಿಶೇಷ ಅಭಿವೃದ್ಧಿಯನ್ನು ಪಡೆಯತಕ್ಕಂಥ ಒಂದು ದಿನ. ಧನಸ್ಸು ರಾಶಿ. ಅಷ್ಟಮಾಧಿಪತಿ ಕುಟುಂಬ ಸ್ಥಾನದಲ್ಲಿ, ಮಾತಿನ ಸ್ಥಾನದಲ್ಲಿ, ಬುದ್ಧಿ ಸ್ಥಾನದಲ್ಲಿರೋದು ಒಳ್ಳೇದಲ್ಲ. ಆದ್ದರಿಂದ ಇವತ್ತು ನಿಮ್ಮ ವೃತ್ತಿ, ಮಾತು, ಬುದ್ಧಿ, ಆಲೋಚನೆ ಒಂಚೂರು ವಿಚಲಿತ ಮಾಡಿಸ್ತಕ್ಕಂಥದ್ದು, ಬೇರೆಯವ್ರ ಮಾತುಗಳು ನಿಮ್ಗೆ ನೋವು ಕೊಡೋದು, ಇಲ್ಲ ನಿಮ್ಮ ಮಾತುಗಳನ್ನು ಬೇರೆಯವರು ಅಪಾರ್ಥ ಮಾಡ್ಕೊಳ್ತಕ್ಕಂಥ ಒಂದು ಛಾಯೆಯೂ ಇರುತ್ತೆ. ಎಚ್ಚರಿಕೆ, ಹೆಚ್ಚು ಮಾತು ಬೇಡ, ಕೆಲಸದ ಮೇಲೆ ಗಮನ ಕೊಡಿ. ಒಂದು ಬಟ್ಲು ಹಾಲು ಇವತ್ತು ನಾಗರ ದೇವರಿಗೆ ಹೋಗಿ ದರ್ಶನ, ಪೂಜೆ, ಸಂಕಲ್ಪ, ಸಮಾಧಾನ.
ಇನ್ನು ವಿಶೇಷವಾಗಿ ಮಕರ ರಾಶಿ, ಸಪ್ತಮಾಧಿಪತಿ ನಿಮ್ಮನೇಲಿದ್ದಾನೆ, ಹುಡ್ಕೊಂಡು ಬರುತ್ತೆ ಅದೃಷ್ಟ, ಹೆಸರು, ಕೀರ್ತಿ, ಗೌರವ, ಸನ್ಮಾನ, ಪ್ರೀತಿ ಮಾಡುವ ಎಲ್ಲ ಕೆಲಸಗಳು ಇವತ್ತು ಪರಿಪೂರ್ಣ ತೃಪ್ತಿ ಕೊಡತಕ್ಕಂಥ ದಿನ. ಕುಂಭರಾಶಿ, ಒಂದು ಸ್ವಲ್ಪ ಒದ್ದಾಟ, ಆರೋಗ್ಯದ ಕಡೆ ಗಮನ ಕೊಡಿ. ಊಟ, ನೀರು, ಉಪಚಾರ ಇವುಗಳ ಕಡೆ ಹೆಚ್ಚು ಗಮನ ಕೊಡ್ತಕ್ಕಂಥದ್ದು ಸ್ವಲ್ಪ ಮಾಡ್ಕೊಳ್ಳಿ. ಆದರೂ ಕುಂಭಕ್ಕೆ ವಿಶೇಷವಾಗಿ ಶನಿ ವಕ್ರ ಬಿಟ್ಟಿದೆ. ಸೊ ರಾಶಿಯಾಧಿಪತಿ ವಕ್ರವಾಗಿ ಕೂತಿತ್ತು, ಈಗ ವಕ್ರ ಬಿಟ್ಟಿರೋದ್ರಿಂದ ಕುಂಭರಾಶಿಗೆ ಕುಂಭದ್ರೋಣ ಮಳೆ. ವಕ್ರ ಬಿಟ್ಟಿರುವುದರ ಫಲವನ್ನ ಮುಂದಿನ ಸಂಚಿಕೆಗಳಲ್ಲಿ ತಿಳಿಸ್ತೇನೆ, ಯಾವ ರಾಶಿಗೆ ಏನಿದೆ ಕುಂಭದ್ರೋಣ ಮಳೆ ಅನ್ನತಕ್ಕಂಥದ್ದು. ಕುಂಭದ್ರೋಣ ಮಳೆಗೆ ಸಿದ್ಧರಾಗಿ. ಅಲ್ಲಿ ನೋಡಿ, ಶನಿ ವಕ್ರ ಬಿಡುವಾಗ ಗುರು ವಕ್ರ ಆಗಿದೆ, ಬುಧ ಬಂದು ಭಾಗ್ಯದಲ್ಲಿ ಕುಳಿತಿದೆ, ಭಾಗ್ಯಾಧಿಪತಿ ಭಾಗ್ಯದಲ್ಲಿ ಕುಳಿತಿದೆ. ವಿಶೇಷವಾಗಿ ಕೆಡಬೇಕಾದಂಥ ಚಂದ್ರ ಕೆಟ್ಟಿದ್ದಾನೆ, ಕೇಂದ್ರದಲ್ಲಿ ಸೂರ್ಯ ಕುಜ. ಸೊ ರಿಯಲ್ ಎಸ್ಟೇಟು, ಪ್ರಾಪರ್ಟಿ, ಈ ಒಂದು oil, petrol, liquor, administration, police department, ಗುಪ್ತಚರ ಇಲಾಖೆ ಭರ್ಜರಿಯಾದಂಥ ಒಂದು ಸ್ಥಾನ ಕುಂಭರಾಶಿಗೆ ಮಳೆಗಾಲ. ಇನ್ನು ಮೀನರಾಶಿಗೆ ಮಳೆಗಾಲ ಅಲ್ಲ, ಕುಂಭದ್ರೋಣ ಮಳೆ ನಿಮ್ಗೆ ಇವತ್ತು. ಮಳೆಗಾಲ ಅಲ್ಲ ಮಕ್ಕಳೇ, ಕುಂಭದ್ರೋಣ ಮಳೆ. ಪಂಚಮದಲ್ಲಿ ಗುರು, ಚಂದ್ರದೃಷ್ಟಿ, ಪಂಚಮಾಧಿಪತಿ ಲಾಭದಲ್ಲಿದ್ದು ಪಂಚಮಾಧಿಪತಿಯ ಸಾಲದಲ್ಲೇ ಇರೋದ್ರಿಂದ ಇವತ್ತೇನೇನು ದೊಡ್ಡದು ಮಾಡಬೇಕು, ಮಾತುಕತೆ ಎಲ್ಲ ಮಾಡ್ಲಿಕ್ಕೆ ಟ್ರೈ ಮಾಡಿ. ಒಂಚೂರು ಅಂಜಿಕೆ ಆಗುತ್ತೆ, ಶನಿ ವಕ್ರ ಬಿಟ್ಟಿದ್ದಾನೆ, ಏನು ಯೋಚನೆ ಮಾಡಬೇಡಿ. ಷಷ್ಠಿ ಇರಬಹುದು, ಸುಬ್ರಹ್ಮಣ್ಯರ ಆರಾಧನೆ ಮಾಡಿ ಹೆಜ್ಜೆ ಇಡಿ. ಗೌರವ, ಹೆಸರು, ಕೀರ್ತಿ, ನೀವು ಮಾಡುವ ವೃತ್ತಿ ಉದ್ಯೋಗದಲ್ಲಿ ಅಖಂಡ ರಾಜಯೋಗವಾಗಿ ನಿಲ್ಲತಕ್ಕಂಥ ದಿನ ಇವತ್ತು. Beautiful day. ಏನ್ ಬೇಕಾದ್ರೂ ಮಾಡಿ. ದಶಾಭುಕ್ತಿಗಳೇನಾದ್ರೂ ಫೇವರಬಲ್ ಇತ್ತು, ಇವತ್ತು CM ಪಟ್ಟನು ಕೇಳ್ಬಿಡ್ಬೇಕಾದ್ರೆ. ಅವ್ರವ್ರು ಕಿತ್ತಾಡ್ತಿದಾರಲ್ವ, ಹಂಗೋಗಿ ಹಿಂಗೋಗಿ ನಿಮ್ಮನ್ನೇ ಕರ್ಕೊಂಡು ಬಂದು ರಾತ್ರೋರಾತ್ರಿ ಒಬ್ರು ಒಂದಿಬ್ಬರಿಗೆ CM ಪಟ್ಟ ಸಿಕ್ಕಿತ್ತು, ನೆನ್ಸೇ ಇರಲಿಲ್ಲ ಯಾರು. ಆ ರೀತಿ ನೋಡಿ, ದೈವವೇ ನಿಮ್ಮ ಪರವಾಗಿ ನಿಂತಿದೆ. ಶನಿಯೇ ಗುರುಸಾರದಲ್ಲಿ ವಕ್ರಫಲ ಬಿಟ್ಟಿದಲ್ವಾ. Who will stop you? Go. ಹೆಜ್ಜೆ ಇಡಿ, ಒಳ್ಳೇದಾಗ್ಲಿ. ಮಾತೃದೇವೋ ಭವ.